ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ಸ್ನೇಹಿತರೆ, ಜ್ಞಾನಕ್ಕೆ ಅಧಿದೇವತೆಯಾದಂತಹ ಸರಸ್ವತಿ ದೇವಿಯನ್ನು ಪೂಜಿಸುವಂತಹ ದಿನ vasanta panchami ಬರುತ್ತಲಿದೆ. ಆ ದಿನ ಏನೇನೆಲ್ಲ ನಾವು ಮಾಡಬೇಕು, ಯಾವ ದಿನ ಆಚರಣೆಯನ್ನು ಮಾಡಬೇಕು, ಅಥವಾ ದಿನದ ವಿಶೇಷ ಏನು ಎಂಬುದರ ಬಗ್ಗೆ ಈ ದಿನ ನಿಮ್ಮೊಂದಿಗೆ ತಿಳಿಸಿಕೊಡುತ್ತಿದ್ದೇನೆ. vasanta panchami ಹಬ್ಬವನ್ನು ಮಾಘ ಮಾಸದ ಶುಕ್ಲ ಪಕ್ಷದ ಐದನೇ ದಿನದಂದು ಆಚರಿಸಲಾಗುತ್ತದೆ. ಅಂದರೆ ಹಿಂದೂ ಪಂಚಾಂಗದ ಪ್ರಕಾರ ಈ ಬಾರಿ ಮಾಘ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯು ಫೆಬ್ರವರಿ ಎರಡನೇ ತಾರೀಕಿನಂದು ಶುರುವಾಗುತ್ತಲಿದೆ. ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾರಕ್ಕೆ ಪ್ರಾರಂಭವಾಗಿ ಫೆಬ್ರವರಿ ಮೂರರಂದು ಬೆಳಗ್ಗೆ ಆರು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಹಾಗಾಗಿ ಅಂದಿನ ದಿನ ನಾವು ಉದಯ ತಿಥಿಯ ಪ್ರಕಾರ ಲೆಕ್ಕಕ್ಕೆ ತೆಗೆದುಕೊಂಡು vasanta panchami ಹಬ್ಬವನ್ನು ಫೆಬ್ರವರಿ ಎರಡನೇ ತಾರೀಕಿನಂದು ಆಚರಣೆ ಮಾಡಬೇಕಾಗುತ್ತದೆ. ಈ ದಿನ ನಾವು ಜ್ಞಾನ, ಬುದ್ಧಿವಂತಿಕೆ ಮತ್ತು ಸಂಗೀತದ ದೇವತೆಯಾದಂತಹ ಸರಸ್ವತಿ ದೇವಿಯನ್ನು ಪೂಜೆ ಮಾಡಬೇಕು. ಮಕ್ಕಳ ಉತ್ತಮ ವಿದ್ಯಾಭ್ಯಾಸಕ್ಕಾಗಿ, ಕಲಿಕೆಯಲ್ಲಿ ಹಿಂದುಳಿದಿರತಕ್ಕಂತಹ ಮಕ್ಕಳನ್ನು ಮುಂದೆ ಬರಲಿಕ್ಕೋಸ್ಕರ, ಹಾಗೆಯೇ ಯಾರಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀತಾ ಇದ್ರು ಅಂತಂದರೆ ಅವರು ಕೂಡ ಈ ಪೂಜೆಯನ್ನು ಮಾಡಿಬಿಟ್ಟು ದೇವರ ಬಳಿ ಬೇಡಿಕೊಳ್ಳೋದ್ರಿಂದ ಯಶಸ್ಸನ್ನು ಕೂಡ ಸಾಧಿಸುತ್ತಾರೆ. ಇದರೊಂದಿಗೆ ಯಾವುದಾದ್ರು ಮಕ್ಕಳು ಇನ್ನೂ ಸ್ಕೂಲಿಗೆ ಹೋಗಿಲ್ಲ, ಇನ್ಮೇಲಿಂದ ಸ್ಕೂಲಿಗೆ ಹೋಗಲಿಕ್ಕೆ ಆರಂಭ ಮಾಡಬೇಕು, ಹಾಗೆ ಅವರಿಗೆ ಅಕ್ಷರ ಅಭ್ಯಾಸವನ್ನು ಮಾಡಿಸಿಲ್ಲ ಅನ್ನೋದಾದರೆ ಈ ದಿನ ಅಕ್ಷರ ಅಭ್ಯಾಸವನ್ನು ಮಾಡಿಸಬಹುದು. ಹಾಗೆ ಮನೆಯಲ್ಲಿ ಚಿಕ್ಕ ಮಕ್ಕಳು, ಎರಡೂವರೆ ಮೂರು ವರ್ಷದ ಮಕ್ಕಳು ಇರ್ತಾರೆ, ಅವರಿಗೆ ಮೊದಲ ಬಾರಿ ಬರೆಸಲಿಕ್ಕೆ ನಾವು ಪ್ರಾರಂಭ ಮಾಡಬೇಕು ಅಂದರೂ ಕೂಡ ಈ ದಿನ ನೀವು ಆರಂಭವನ್ನು ಮಾಡಬಹುದು. ಪೂಜಾ ವಿಧಾನದ ಬಗ್ಗೆ ನಾವು ತಿಳಿದುಕೊಳ್ಳುವುದಾದರೆ ತುಂಬ ಸರಳವಾಗಿ ಮನೆಯಲ್ಲಿ ಸರಸ್ವತಿ ದೇವರ ಫೋಟೋ ಇರ್ಬೋದು ಅಥವಾ ಮೂರ್ತಿ ಇರ್ಬೋದು, ಕೊನೆಯ ಪಕ್ಷದಲ್ಲಿ ಮಕ್ಕಳ ಪುಸ್ತಕಗಳನ್ನು ಕೂಡ ನಾವು ಇಟ್ಟು ಪೂಜೆಯನ್ನು ಮಾಡಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ಈ ದಿನ ನಾವು ಸರಸ್ವತಿ ದೇವಿಯ ವಿಗ್ರಹವನ್ನು ಪೂರ್ವ ದಿಕ್ಕಿನಲ್ಲಿ, ಉತ್ತರ ದಿಕ್ಕಿನಲ್ಲಿ ಮತ್ತು ಈಶಾನ್ಯ ದಿಕ್ಕಿನಲ್ಲಿ ಇಟ್ಟು ಪೂಜೆಯನ್ನು ಮಾಡಬಹುದು. ಪೂರ್ವ ದಿಕ್ಕಿನಲ್ಲಿ ಪ್ರತಿಷ್ಠಾಪಿಸಿ ಪೂಜೆ ಮಾಡೋದರಿಂದ ಬುದ್ಧಿಶಕ್ತಿ ಮತ್ತು ಜ್ಞಾನ ವೃದ್ಧಿಯಾಗುತ್ತದೆ. ಉತ್ತರ ದಿಕ್ಕಿನಲ್ಲಿ ಮಾಡೋದ್ರಿಂದ ಧನಾತ್ಮಕ ಶಕ್ತಿಯಾಗಿರ್ಬೋದು, ಸಂತೋಷ, ಸಮೃದ್ಧಿ ಕೂಡ ಜೀವನದಲ್ಲಿ ದೊರೆಯುತ್ತದೆ. ಈಶಾನ್ಯ ದಿಕ್ಕಿನಲ್ಲಿ ಮಾಡೋದರಿಂದ ಮನೆಯಲ್ಲಿ ಸಂಪತ್ತು, ಸಮೃದ್ಧಿ, ಯಶಸ್ಸು ಕೂಡ ಸಿಗುತ್ತದೆ. ಹಾಗೆ ವಿಘ್ನ ನಿವಾರಕ ಗಣಪತಿ ದೇವರನ್ನು ಪೂಜೆ ಮಾಡಿ. ಹೆಚ್ಚಾಗಿ ನಾವು ಈ ದಿನ ಬಿಳಿ ಬಣ್ಣವನ್ನು ಬಳಕೆ ಮಾಡಬೇಕು. ಹಾಗಾಗಿ ಮಕ್ಕಳಿಗೆ ಬಿಳಿ ಬಣ್ಣದ ಬಟ್ಟೆಗಳನ್ನು ಹಾಕ್ಬೋದು. ಹಾಗೆ ದೇವರಿಗೆ ಬಿಳಿ ಬಣ್ಣದ ಹೂಗಳನ್ನು ಅರ್ಪಣೆ ಮಾಡುವಂಥದ್ದು, ಹಾಗೆ ಬಿಳಿ ಬಣ್ಣದಿಂದ ಇರ್ತಕ್ಕಂತಹ ಅಂದರೆ ಪ್ರಸಾದಕ್ಕಾಗಿ ನಾವು ಹಾಲು ಸಕ್ಕರೆಯನ್ನಾಗಿರ್ಬೋದು, ಪಂಚಾಮೃತ ಆಗಿರ್ಬೋದು, ಶಾವಿಗೆ ಖೀರಾಗಿರ್ಬೋದು, ಸಬ್ಬಕ್ಕಿ ಪಾಯಸ ಈ ಥರ ನೈವೇದ್ಯಕ್ಕೆ ಮಾಡಬಹುದು. ದೇವರ ಫೋಟೋದ ಮುಂದೆ ಎರಡು ದೀಪಗಳನ್ನು ಹಚ್ಚಿಡಿ. ಸಾಧ್ಯವಾದರೆ ತುಪ್ಪದ ದೀಪಗಳನ್ನು ಹಚ್ಚಿ ಧೂಪ ದೀಪದಿಂದ ಮಂಗಳಾರತಿಯನ್ನು ಮಾಡಿ. ಆ ದಿನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಂತಹ ಪುಸ್ತಕ, ಪೆನ್ನುಗಳನ್ನು, ನೋಟ್ಸ್ಗಳನ್ನು ನೀವು ಇಡಬಹುದು. ಜೊತೆಯಲ್ಲಿ ದೊಡ್ಡ ಮಕ್ಕಳು ಮನೆಯಲ್ಲಿ ಇದ್ದರೆ ಅವರು ಓದುವಂತಹ ಪುಸ್ತಕಗಳನ್ನು ಇಡಿ. ಚಿಕ್ಕ ಮಕ್ಕಳು ಅಂತಲ್ಲ, ಮನೆಯಲ್ಲಿ ದೊಡ್ಡವರು ಯಾರೇ ಆಗಿರ್ಬೋದು, ಕಲೆ ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಸರಸ್ವತಿಯ ಆಶೀರ್ವಾದ ತುಂಬ ಮುಖ್ಯವಾಗಿರುತ್ತೆ. ದೊಡ್ಡ ಮಕ್ಕಳು ಕೂಡ ಉದ್ಯೋಗಕ್ಕಾಗಿ ಪ್ರಯತ್ನ ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ಓದ್ತಾ ಇದ್ದೀರಾ ಅನ್ನೋದಾದರೆ ನೀವು ಕೂಡ ಪುಸ್ತಕಗಳನ್ನು ಇಟ್ಟು ದೇವರ ಬಳಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿ.
ಪೂಜಾ ವೇಳೆ ನಾವು ಯಾವುದಕ್ಕೋಸ್ಕರ ಈ ಪೂಜೆಯನ್ನು ಮಾಡ್ತಾ ಇದ್ದೀವಿ, ಇದರ ಉದ್ದೇಶ ಏನು ಅಂತ ಹೇಳಂದು ದೇವರ ಹತ್ರ ಸಂಕಲ್ಪವನ್ನು ಮಾಡಿಕೊಂಡು ಅದನ್ನು ನೆರವೇರಿಸಿಕೊಡು ಅಂತ ಕೇಳಿಕೊಂಡು ನಂತರ ಪೂಜೆಯನ್ನು ನಾವು ಮಾಡಬೇಕು. ಪೂಜಾ ವೇಳೆಯಲ್ಲಿ ಸರಸ್ವತಿ ದೇವಿಯ ಮಂತ್ರಗಳು, ಶ್ಲೋಕಗಳನ್ನು ಮಕ್ಕಳಿಗೆ ಹೇಳಿಕೊಡಿ. ಮಕ್ಕಳಿಗೆ ಹೇಳಕ್ಕೆ ಆಗದಿದ್ದಲ್ಲಿ ನೀವು ಹೇಳಿ. ಪ್ರತಿನಿತ್ಯ ಮಕ್ಕಳೊಂದಿಗೆ ಸರಸ್ವತಿ ದೇವಿಯ ಒಂದು ಮಂತ್ರವನ್ನಾದರೂ ಹೇಳಿಸುತ್ತಾ ಬನ್ನಿ. ಇದರಿಂದ ಅವರ ಜ್ಞಾನಾರ್ಜನೆ ಹೆಚ್ಚಾಗುತ್ತದೆ. ಕೊನೆಯಲ್ಲಿ ತೆಂಗಿನಕಾಯಿಯನ್ನು ಒಡೆದು ಆರತಿಯನ್ನು ಮಾಡಿ ಪೂಜೆಯನ್ನು ನಾವು ಸಮಾಪ್ತಿ ಮಾಡಬೇಕು. ಸ್ನೇಹಿತರೆ, ಸಂಪತ್ತಿನ ಮೂಲವೇ ವಿದ್ಯೆ. ಆದ್ದರಿಂದ ವಿದ್ಯೆ ಜ್ಞಾನಾರ್ಜನೆ ನಮಗೆ ಇದ್ದರೆ ನಾವು ಏನನ್ನಾದರೂ ಸಾಧಿಸಬಹುದು. ಅದಕ್ಕಾಗಿ ತಾಯಿ ಸರಸ್ವತಿ ದೇವಿಯ ಆಶೀರ್ವಾದ ನಮಗೆ ತುಂಬ ಮುಖ್ಯ. ಅದಕ್ಕೋಸ್ಕರ ಈ ದಿನ ನೀವು ಪೂಜೆಯನ್ನು ಮಾಡಿ ಮನೆಯಲ್ಲಿ ಮಕ್ಕಳಿಗೂ ಕೂಡ ಆಧ್ಯಾತ್ಮಿಕತೆಯ ಬಗ್ಗೆ ಹಾಗೂ ದೇವರಿದ್ದಾನೆ, ಒಳ್ಳೆಯದಾಗುತ್ತದೆ ಎನ್ನುವ ಒಂದು ನಂಬಿಕೆಯೇ ಅವರಲ್ಲಿ ಆತ್ಮವಿಶ್ವಾಸವನ್ನು ಮೂಡಿಸಿ ಅವರ ಜ್ಞಾನವನ್ನು ಹೆಚ್ಚಿಸುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.